Hi friends, welcome to my channel US Creation. ಇವಾಗ ಕ್ರೋಶಾದಲ್ಲಿ ಬೀಡ್ಸನ್ನು ಉಪಯೋಗಿಸಿ ಸಿಂಪಲ್ಲಾಗಿ ಕುಚ್ಚ ಹೆಂಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಆರೆಳೆ ದಾರನ ಗಂಟಾಕಿಟ್ಕೊಂಡಿದ್ದೀನಿ. 10 ನಂಬರ್ ನಿಡಲ್ ತಗೊಂಡಿದ್ದೀನಿ. ಇವಾಗ ಸ್ಟಾರ್ಟಿಂಗ್ ಫಸ್ಟಲ್ಲಿ ಬಟ್ಟೆಗೆ ನಾನು 2 ಸರಿ ಲಾಕ್ ಮಾಡ್ಕೊತಾ ಇದ್ದೀನಿ. ಈ ಥರ 2 ಸರಿ ಲಾಕ್ ಮಾಡಿಕೊಂಡು 4 ಚೈನ್ ಹಾಕ್ಕೊತಾ ಇದ್ದೀನಿ. 4 ಚೈನ್ ಹಾಕ್ಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿ ನೋಡಿಕೊಂಡು ನಿಡಲ್ನ ಸ್ಟ್ರೈಟಾಗಿ ಇಟ್ಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿ ನೋಡಿಕೊಂಡು ಅಲ್ಲಿಗೆ ಲಾಕ್ ಮಾಡ್ಕೊತಾ ಇದ್ದೀನಿ. ಈ ಥರ ಲಾಕ್ ಮಾಡಿಕೊಂಡು ನಾನಿಲ್ಲಿ ಇದಕ್ಕೆ ಮೀಡಿಯಮ್ ಸೈಜ್ ಬೀಡ್ಸನ್ನು ಉಪಯೋಗಿಸ್ತಾ ಇದ್ದೀನಿ. ಈ ಥರ ಮೀಡಿಯಮ್ ಸೈಜ್ beads ತಗೊಂಡಿದ್ದೀನಿ. ತಗೊಂಡು ದಾರನ ಸ್ವಲ್ಪ ಮೇಲೆ ಮಾಡಿ ಈ ಥರ ದಾರನ ಮೇಲೆ ಮಾಡಿ ಇಟ್ಕೋಬೇಕು. ಆಮೇಲೆ ನಿಡಲಲ್ಲಿ ದಾರ ಬೀಡ್ಸನ್ನು ತಗೊಂಡು ದಾರದೊಳಗಡೆ ಬೀಡ್ಸನ್ನು ಹಾಕ್ಕೋಬೇಕು. beads ಹಾಕ್ಕೊಂಡು ಅದು ಎಲ್ಲಿಗೆ ಬರುತ್ತೆ ಅಲ್ಲಿ ನೋಡಿಕೊಂಡು ಮತ್ತೆ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಈ ಥರ ಲಾಕ್ ಮಾಡ್ಕೋಬೇಕು. ನೆಕ್ಸ್ಟ್ ದಾರನ ಮತ್ತೆ ಮೇಲೆತ್ತಿ ಬೀಡ್ಸ್ನ ತಗೊಂಡು ನಿಡಲಲ್ಲಿ ಬೀಡ್ಸ್ನ ತಗೊಂಡು ದಾರದೊಳಗಡೆಯಿಂದ ಬೀಡ್ಸ್ನ ಈ ಕಡೆ ತಗೋಬೇಕು. ತಗೊಂಡು ಮತ್ತೆ ಅದು ಎಲ್ಲಿಗೆ ಬರುತ್ತೆ ಅಲ್ಲಿ ನೋಡಿಕೊಂಡು ಲಾಕ್ ಮಾಡ್ಕೋಬೇಕು. ಈ ಥರ ಲಾಕ್ ಮಾಡಿಕೊಂಡು ಮತ್ತೆ ದಾರನ ಸ್ವಲ್ಪ ಮೇಲೆ ಮಾಡ್ಕೊತೀನಿ. ಬೀಡ್ಸ್ನ ನಿಡಲಲ್ಲಿ beads ತಗೊಂಡು ಈ ಥರ ದಾರದೊಳಗಡೆ ಬೀಡ್ಸ್ನ ಹಾಕ್ಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿ ನೋಡಿಕೊಂಡು ಎಲ್ಲ ದಾರನೂ ತಗೋಬೇಕು. ನೀಡಲಲ್ಲಿ ತಗೊಂಡು ಎಲ್ಲಿ ಬರುತ್ತೆ ಅಲ್ಲಿ ನೋಡಿಕೊಂಡು ಲಾಕ್ ಮಾಡ್ಕೋಬೇಕು. ಈ ಥರ ಬೀಡ್ಸನ್ನು ಯೂಸ್ ಮಾಡೋದು ಈ ಥರ ಕ್ರೋಶಾದಲ್ಲಿ ಈ ಥರ ಇರುತ್ತೆ. ಮತ್ತು ನಿಡಲಲ್ಲಿ beads ತಗೊಂಡು ಈ ಥರ ಎಲ್ಲಿಗೆ ಬರುತ್ತೆ ಅಲ್ಲಿ ನೋಡಿಕೊಂಡು ಲಾಕ್ ಮಾಡ್ಕೊತೀನಿ.
ಈ ಥರ ಕಾಣಿಸುತ್ತೆ ನೋಡಿ. ಮತ್ತು ದಾರನ ಸ್ವಲ್ಪ ಮೇಲೆ ಎತ್ತಿ beads ನ ತಗೊಂಡು ದಾರದೊಳಗಡೆ beads ನ ಹಾಕಿ ನೋಡಿ, ಎಲ್ಲಿಗೆ ಬರುತ್ತೆ ಅಲ್ಲಿ ನೋಡಿಕೊಂಡು ಲಾಕ್ ಮಾಡ್ಕೋಬೇಕು. ನಿಮಗೆ ಸ್ವಲ್ಪ ದೂರ ಲಾಕ್ ಮಾಡಿದರೆ, ಸ್ವಲ್ಪ ಹತ್ತಿರ ಲಾಕ್ ಮಾಡಿದರೆ ಬಟ್ಟೆ ಸ್ವಲ್ಪ ನೆರಿಗೆ ನೆರಿಗೆ ಆಗುತ್ತೆ. ಅದಕ್ಕೆ ಎಲ್ಲಿಗೆ ಬರುತ್ತೆ ಅಲ್ಲಿ ನೋಡಿಕೊಂಡು ಲಾಕ್ ಮಾಡ್ಕೋಬೇಕು. ಇವಾಗ ನಾನು 5 beads ಹಾಕಿದ ಮೇಲೆ 4 ಚೈನ್ ಹಾಕ್ಕೊತಾ ಇದ್ದೀನಿ. ಇದು ಕುಚ್ಚ ಹಾಕೋಕ್ಕೆ 4 ಚೈನ್ ಹಾಕಿ ಎಲ್ಲಿಗೆ ಬರುತ್ತೆ ಅಲ್ಲಿ ನೋಡಿಕೊಂಡು ಲಾಕ್ ಮಾಡ್ಕೊತೀನಿ. ಈ ಥರ ಲಾಕ್ ಮಾಡಿಕೊಂಡು ಮತ್ತೆ ದಾರನ ಮೇಲೆತ್ತಿ beads ನ ತಗೊಂಡು ದಾರದ ಒಳಗಡೆಯಿಂದ beads ನ ತೆಗೆದು ನೋಡಿಕೊಂಡು ಲಾಕ್ ಮಾಡ್ಕೊತೀನಿ. ತುಂಬ ಈಸಿಯಾಗಿದೆ ಫ್ರೆಂಡ್ಸ್, ಪ್ರಾಕ್ಟೀಸ್ ಮಾಡಿ ಬರುತ್ತೆ. ಇದು ನೀವು ಸಿಂಪಲ್ಲಾಗಿ ಒಂದು ಡಿಸೈನ್ ಮಾಡ್ಕೋಬೇಕು, ಬೇರೆಯವ್ರಿಗೆ ಮಾಡಿಕೊಡ್ಬೇಕು ಅಂದರೆ ಈ ಥರ ಆರಾಮಾಗಿ ಮಾಡ್ಕೋಬೋದು. ಈ ಥರ ಎಲ್ಲಿಗೆ ಬರುತ್ತೆ ಅಲ್ಲಿ ನೋಡಿಕೊಂಡು ಲಾಕ್ ಮಾಡೋದು ಅಷ್ಟೇ. ನೀವು ಎಷ್ಟು ಮಣಿ ಬೇಕೋ ನಿಮ್ಮ ಇಷ್ಟ, ಆ ಥರ ಮಣಿ ಹಾಕ್ಕೋಬೋದು. ನಾನಿಲ್ಲಿ 5-5 ಮಣಿನ ಹಾಕಿ ಕುಚ್ಚ ಹಾಕಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ನೋಡಿಕೊಂಡು 4, 5 ಆ ಥರ ಹಾಕ್ಕೋಬೋದು. ನೋಡಿ, ಡೀಸೆಂಟಾಗಿ ಚೆನ್ನಾಗಿ ಕಾಣ್ತಾ ಇದೆ. ಈ ಥರ ಡೀಸೆಂಟಾಗಿರುತ್ತೆ. ಈ ಥರ ಮಾಡಿಕೊಂಡು ಲಾಕ್ ಮಾಡ್ಕೊತಾ ಇದ್ದೀನಿ. ಮತ್ತು ಕುಚ್ಚ ಹಾಕೋಕ್ಕೆ 5 ಚೈನ್ ಹಾಕಿ ಎಲ್ಲಿ ಬರುತ್ತೆ ನೋಡಿಕೊಂಡು ಅಲ್ಲಿಗೆ ಲಾಕ್ ಮಾಡ್ಕೊತಾ ಇದ್ದೀನಿ.
ಮತ್ತು beads ಹಾಕ್ಕೊಂಡು ಈ ಥರ ತಗೊಂಡು ಲಾಕ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಬೇರೆಯವ್ರಿಗೆ ಹಾಕ್ಕೊಡ್ಬೇಕು ಅಂದರೆ ಇದೊಂದು ರೇಟ್ ಬಂದು ನಿಮಗೆ 250ರಿಂದ 300 ರೂಪಾಯಿ ತಗೋಬೋದು. ಪ್ಲೇಸಸ್ ಡಿಪೆಂಡ್ ಆಗುತ್ತೆ. ಈ ಥರ ಸಿಂಪಲ್ಲಾಗಿ ಮಾಡ್ಕೋಬೋದು. ನಾನಿಲ್ಲಿ ಸ್ವಲ್ಪ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ ಲಾಸ್ಟ್ ಸ್ಟೆಪ್ಪು. ಈ ಥರ ಲಾಕ್ ಮಾಡಿಕೊಂಡು ಮತ್ತು ಈಗ ಮತ್ತೆ 4 ಚೈನ್ ಹಾಕ್ಕೊಂಡು ಲಾಕ್ ಮಾಡ್ಕೊತಾ ಇದ್ದೀನಿ. ಲಾಸ್ಟಲ್ಲಿ ಲಾಕ್ ಮಾಡಿಕೊಂಡು ಲಾಸ್ಟಲ್ಲಿ 2 ಚೈನ್ ಹಾಕಿ ಲಾಸ್ಟಲ್ಲಿ ನಾನಿಲ್ಲಿ 2 ಸರಿ ಲಾಕ್ ಮಾಡ್ಕೊತಾ ಇದ್ದೀನಿ. ಈ ಥರ ಲಾಕ್ ಮಾಡಿಕೊಂಡು 2 ಚೈನ್ ಹಾಕಿ ದಾರನ ಕಟ್ ಮಾಡಿ ನೀಡಲಿಂದ ದಾರ ತೆಗೆದು ಈ ಕಡೆ ಎಳ್ಕೊಂಡು ಲಾಕ್ ಮಾಡಿಕೊಂಡು ಈ ಥರ ಕಾಣಿಸ್ತಾ ಇದೆ. ಇವಾಗ ಕುಚ್ಚ ಹಾಕಿ ತೋರಿಸ್ತೀನಿ. ನಾನಿಲ್ಲಿ 60 ಎಳೆ ದಾರನ ಸುತ್ತಕೊಂಡು ಕುಚ್ಚ ಹಾಕಿದ್ದೀನಿ. ನೋಡಿ, ಈ ಥರ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಇಲ್ಲಿ ಉಳಿದಿರೋ ದಾರನ ಕಟ್ ಮಾಡಿ ಸ್ವಲ್ಪ ಇದೆಯಲ್ಲ ಅದನ್ನು ಬ್ಯಾಕ್ ಸೈಡು ಗಮ್ ಹಾಕಿ ಅಂಟಿಸ್ತಾ ಇದ್ದೀನಿ. ಆವಾಗ ಫ್ರಂಟ್ ಸೈಡು ನೀಟಾಗಿ ಕಾಣಿಸುತ್ತೆ. ಈ ಥರ ಗಮ್ ಹಾಕಿ ಅಂಟಿಸ್ಕೋಬೇಕು ಬ್ಯಾಕ್ ಸೈಡು. ನೋಡಿ, ಈ ಥರ ಕಾಣಿಸ್ತಾ ಇದೆ. ಎಷ್ಟು ನೀಟಾಗಿ ಬಂದಿದೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.